ಪ್ರಾತಸ್ಮರಣಿಗಳಾದ ಶಿವನೀಲ ಬಸವಕುಮಾರರ ಅಡಿದಾವರಗಳಲ್ಲಿ ಅನಂತ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ, ಕ್ಷೇತ್ರದ ಅಧಿಪತಿಗಳಾಗಿರುವಂಥವರು ಪರಮಪೂಜ್ಯ ಶ್ರೀಗಿರಿಯ ಮಲ್ಲಿನಾಥನ ಅಡಿದಾವರಗಳಲ್ಲಿ ಅನಂತ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ, ಮಹಾನ್ ತಪಸ್ವಿಗಳು ತಪೋನಿಧಿಗಳಾಗಿರುವಂಥವರು ಪರಮ ಪೂಜ್ಯರಾದ ತಪೋನಿಧಿಗಳಾದ ಗಾಲ್ವ ಮಹರ್ಷಿಗಳ ಪರಮ ಪವಿತ್ರವಾದ ಕರ್ತೃಗದ್ದಿಗೆಯಲ್ಲಿ ಅನಂತ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ, ಉಭಯ ಗುರುಗಳಾಗಿರ್ತಕ್ಕಂಥವರು ಪರಮ ಪೂಜ್ಯರಾದ ಪಂಚಾಕ್ಷರಿ ಗುರುಪುಟ್ಟರಾಜರ ಪರಮ ಪವಿತ್ರವಾದ ಕರ್ತೃಗದ್ದಿಗೆಯಲ್ಲಿ ಅನಂತ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿ, ಮಹಾಮಹಿಮನಾಗಿರತಕ್ಕಂಥವನು ಸುಜ್ಞಾನ ಮೂರ್ತಿ ಜ್ಞಾನ ಸೌರಭ ಅದ್ವೈತದ ಧ್ರುವತಾರಿ ವೇದಾಂತ ಕೇಸರಿ ಸದ್ಗುರು ಸಿದ್ಧಾರೂಢರ ಅಡಿದಾವರಗಳಲ್ಲಿ ಅನಂತ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿ, ಇವತ್ತಿನ ಒಂದು ಸದ್ಗುರು ಸಿದ್ಧಾರೂಢರ ಮಹಾಮಂಗಲದ ಕಾರ್ಯಕ್ರಮದಲ್ಲಿ ಈ ಒಂದು ಧರ್ಮಸಭೆಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥವರು ಪರಮಪೂಜ್ಯರಾಗಿರ್ತಕ್ಕಂಥವರು ಮಾತೃಹೃದಯ ಸಂಪನ್ನರು ಸಟಸ್ಥಲ ಬ್ರಹ್ಮ ಅಡವಿ ಸಿದ್ದೇಶ್ವರರ ಶ್ರೀಪಾದ ಸನ್ನಿಧಿಯಲ್ಲಿ ಅನಂತ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಧರ್ಮಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಶ್ರೀ ವೇದಮೂರ್ತಿ ನೀಲಕಂಠ ಸ್ವಾಮೀಜಿಯವರ ಪಾದಾರವಿಂದಗಳಲ್ಲಿ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿ, ಅದೇ ರೀತಿಯಾಗಿ ಶಿವಾನಂದ ಸ್ವಾಮೀಜಿಯವರಲ್ಲಿ ಶರಣೆಂದು ಈ ಕಾರ್ಯಕ್ರಮದ ಭಾಗಿಗಳಾಗಿರ್ತಕ್ಕಂಥ ವೀರಯ್ಯ ಸ್ವಾಮಿಗಳಲ್ಲಿ ಮತ್ತು ಡಾಕ್ಟರ್ ಮಲ್ಲಿಕಾರ್ಜುನ ಹಳ್ಳೂರವರಲ್ಲಿ, ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಲ್ಲಿ ಮತ್ತು ಶ್ರೀಗಿರಿಯ ಮಲ್ಲಿನಾಥನ ಸೇವಾ ಸಮಿತಿಯ ಅಧ್ಯಕ್ಷರೇ ಮತ್ತು ಸರ್ವ ಸದಸ್ಯರೇ, ತಿಂಗಳ ಪರ್ಯಂತರ ನಮಗೂ ನಿಮಗೆಲ್ಲರಿಗೂ ಕೂಡ ಬಹಳ ಸುಂದರವಾಗಿ ಶ್ರೀಗಿರಿಯ ಮಲ್ಲಿನಾಥನಿಗೆ ಬಹಳ ಚಂದ ಬಹಳ ಸುಂದರವಾಗಿ ವೈದಿಕವನ್ನು ಪುರೋಹಿತವನ್ನು ದಿನನಿತ್ಯ ಬೆಳಗಿನ ಜಾವ 5-6 ಗಂಟೆ ಆಯಿತು ಅಂತ ತಿಳ್ಕೊಂಡಂದ್ರೆ ಶ್ರೀ ರುದ್ರಸ್ಯ ಅಂತ ತಿಳ್ಕೊಂಡು ಮಹಾರುದ್ರಾಭಿಷೇಕವನ್ನು ಪ್ರಾರಂಭಿಸುವಂಥ ಶಿವಕುಮಾರ ಸ್ವಾಮೀಜಿಯವರಲ್ಲಿ ಮತ್ತು ಒಂದು ದಿನ ಬಿಟ್ಟು ಬಿಡದೆ ಈ ಒಂದು ಪುರಾಣದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರ್ತಕ್ಕಂಥವರು ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಜೊತೆಗೆ ತಿಂಗಳ ಪರ್ಯಂತರ ಸಂಗೀತದ ಸೇವೆ ನಡೆಸಿಕೊಂಡು ಬಂದಿರತಕ್ಕಂಥ ಶಾಂತಾನಂದ ಗವಾಯಿಗಳವರಲ್ಲಿ ಮತ್ತು ಗಜಾನನ ಹೂಗಾರವರಲ್ಲಿ ಈ ಪವಿತ್ರವಾದ ಸನ್ನಿಧಾನದಲ್ಲಿ ಇವತ್ತಿನ ಧರ್ಮಸಭೆಯೊಳಗ ಪಾಲ್ಗೊಂಡಿರ್ತಕ್ಕಂಥ ಭಕ್ತಿ, ಶ್ರದ್ಧೆ, ನಿಷ್ಠೆ, ವಿಶ್ವಾಸದೊಂದಿಗೆ ಆಗಮಿಸಿ ಸಿದ್ಧಾರೂಢರ ಪುರಾಣವನ್ನು ಕೇಳಬೇಕಂತ ತಿಳ್ಕೊಂಡು ಆಗಮಿಸಿ ಭಕ್ತಿಯಿಂದ ಕುಳಿತುಕೊಂಡು ಕೇಳಬೇಕಂತ ತಿಳ್ಕೊಂಡು ಆಗಮಿಸಿರುವಂಥ ವಾತ್ಸಲ್ಯ ಮೂರ್ತಿಗಳಾದ ಮಹಾಮಾತೆಯರೇ, ಸಮಸ್ತ ಶರಣು ಬಂಧುಗಳೇ, ಮಹಾದಾಸೋಹಿಗಳೇ, ಮಹಾದಾನಿಗಳೇ, ತಮ್ಮೆಲ್ಲರ ಪರಮ ಪವಿತ್ರವಾದ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ನಾವೆಲ್ಲ ಮಾತಾಡಬೇಡ ತಾಯಂದ್ರೆ ಸಮಾಧಾನ. ನಾವೆಲ್ಲ ನಿನ್ನೆ ದಿವಸ ನೋಡಿಕೊಂಡು ಬಂದ್ವಿ ಸಿದ್ಧಾರೂಢರ ಪುರಾಣದಲ್ಲಿ ಏನು ನಡಿಬೇಕಾಗಿತ್ತು. ನಾವು ನೀವೆಲ್ಲರೂ ಕೂಡ ಕಲ್ಪನೆ ಮಾಡದೇ ಇರತಕ್ಕಂಥ ಒಂದು ಜೀವನ ದರ್ಶನ ಸಿದ್ಧಾರೂಢರದ್ದು. ಯಾರ್ಯಾರು ಹೇಗಿರ್ತದೋ ಗೊತ್ತಾಗೋದಿಲ್ಲ ಅಂತ. ಯಾಕೆಂತ ತಿಳ್ಕೊಂಡಂದ್ರೆ ಕೊನೆಯದ ಅವಸ್ಥೆ ಒಳಗ ಅವರಿಗೆ ಏನಂತ ತಿಳ್ಕೊಂಡಂದ್ರು ಶರಣರ ನೆನಪಿಟ್ಟುಕೋಬೇಕು, ಹೃದಯ ವಿದ್ರಾವಕವಾಗಿರುವಂಥ ಒಂದು ಘಟನ. ಅವರು ಸದ್ಗುರು ಸಿದ್ಧಾರೂಢರು ಹೇಳ್ತಾರೆ, ಹೇ ಪರಮಾತ್ಮನೇ, ಇವರು ನನಗೆ ವಿಷವನ್ನು ನೀಡಿದವರು, ಇವರಿಗೆ ಏನು ಅರಿಯದು, ಏನು ತಿಳಿಯರು, ಇವರು ವಿಷವನ್ನು ಕೊಟ್ಟವರು ಏನು ಗೊತ್ತಿಲ್ಲ, ಈ ವಿಷವನ್ನು ಕೊಟ್ಟವರು ಇವರು ಗೊತ್ತಿಲ್ಲ, ಏನು ಅರಿಯರು. ನಿಮಗೆ ಗೊತ್ತಿರಬೇಕು, ಯೇಸು ಕ್ರಿಸ್ತನಿಗೆ ಶಿಲುಬೆಗೆ ಹಾಕಿದರು ಶರಣರು. ಯೇಸು ಕ್ರಿಸ್ತನಿಗೆ ಶಿಲುಬೆಗೆ ಹಾಕ್ತಾರೆ. ಆ ಶಿಲುಬೆಗೆ ಏರಿಸಿರುವ ಸಮಯದೊಳಗ ಎಲ್ಲರೂ ಬಂದು ಹಿಂಗ ಮಳೆಯನ್ನು ಹೊಡಿತಿದ್ರು. ಮಳೆಯನ್ನು ಹೊಡೆಯುವ ಸಮಯದಲ್ಲಿ ಯೇಸು ಕ್ರಿಸ್ತ ಅಂತಿದ್ದಂತ, ಓ ಮೈ ಗಾಡ್, ಓ ನನ್ನ ದೇವರೇ, ಇವರು ಮಾಡುವಂಥ ಕೆಲಸ ಅವರಿಗೆ ಗೊತ್ತಿಲ್ಲ ಅಂತ, ಅರಿಯರು ಅಂತವರು. ಹಂಗ ಅರಿಯರು. ಅಷ್ಟೆಲ್ಲದನ್ನ ಇದ್ದುಕೊಂಡು ಕೂಡ ಸಿದ್ಧಾರೂಢರು ಎರಡು ಸಲ ಕೂಡ ಕೊಟ್ಟರು ಕೂಡ ವಲ್ಯ ಅಂತ ತಿಳ್ಕೊಳ್ಳಲಿಲ್ಲ. ಯಾರು ವಿಷವನ್ನ ಕೊಟ್ಟಾರೆ ನೀವು ಸರ್ವನಾಶವಾಗಿ ಹೋಗು ಅಂತ ತಿಳ್ಕೊಂಡು ಅಂದಿದ್ರೆ ಅವರು ಸರ್ವನಾಶವಾಗಿ ಹೋಗ್ತಿದ್ರು. ಆದ್ರೆ ಅವರು ಸರ್ವನಾಶವಾಗ್ಲಿ ಅಂತ ತಿಳ್ಕೊಂಡನ್ಲಿಲ್ಲ. ಯಾಕನ್ಲಿಲ್ಲ? ಹೇ ಪರಮಾತ್ಮನೇ, ನೀ ಕೊಟ್ಟಿರ್ತಕ್ಕಂಥ ಇದು ವಿಷವಲ್ಲ, ಇದು ನೀ ಕೊಟ್ಟಿರ್ತಕ್ಕಂಥ ಇದನ್ನ ಅಮೃತ ಅಂತ ತಿಳ್ಕೊಂಡು ಸ್ವೀಕಾರ ಮಾಡ್ತೀನಿಪ್ಪ ಅಂತ ತಿಳ್ಕೊಂಡಂದ ಶರಣರು.
ಇದು ಅಮೃತ ಅಂತ ತಿಳ್ಕೊಂಡು ಸ್ವೀಕಾರ ಮಾಡ್ತೀನಿ, ಇದು ವಿಷವಲ್ಲ ಅಂತ ತಿಳ್ಕೊಂಡು ಸ್ವೀಕಾರ ಮಾಡಿದ. ಕೊನೆಗೂ ಕೂಡ ಗುರುನಾಥ ಬರುವ ದಾರಿಯನ್ನೇ ಕಾಯ್ದುಕೊಂಡು ಕುಳಿತುಕೊಂಡಿದ್ದ. ಗುರುನಾಥನಿಗೆ ತನ್ನ ಶಕ್ತಿಪಥವನ್ನೆಲ್ಲದೂ ಕೂಡ ಧಾರೆ ಎರೆದ. ಧಾರೆ ಎರೆದ ಬಳಿಕ ಏನಂತ ತಿಳ್ಕೊಂಡಂದ್ರ ಅವನ ಅಂತಿಮ ಯಾತ್ರೆ ಬ್ರಹ್ಮ ಭಾವ ಸಮಾಧಿ ಅಂತ ಕರೀತಾರೆ. ಅವ್ರು ಎಷ್ಟು ದಿನಗಳ ಪರ್ಯಂತರ ಜೀವವನ್ನು ಇಟ್ಕೊಳ್ಳಬಹುದಾಗಿತ್ತು, ಆದ್ರ ಅವ್ರು ಇಟ್ಕೊಳ್ಳಿಲ್ಲ. ಯಾಕೆ ಅಂತ ತಿಳ್ಕೊಂಡು ಸಾಕು ಅಂತ ತಿಳ್ಕೊಂಡಂದ್ರು. ಸಾಕಪ್ಪ ಅಂತ ತಿಳ್ಕೊಂಡು ಅನ್ಕೊಂಡು ಅವ್ರೇನು ಮಾಡ್ತಾರೆ, ಜೀವವನ್ನು ಬ್ರಹ್ಮನಲ್ಲಿ ಲೀನ ಆಯ್ತು ಅಂತಾರೆ ಅನ್ನುವುದನ್ನು ನಿನ್ನೆ ದಿವಸ ನಾವೆಲ್ಲ ನೋಡ್ಕೊಂಡು ಬಂದ್ವಿ ಶರಣ್ರಿ. ಹೌದಲ್ರಿ ಅವರ? ನೀವು ಬಂದಿದ್ರಲ್ಲ ನಿನ್ನೆ, ಇಲ್ಲೇ ಇದ್ರಲ್ಲ? ಅವರು ಬ್ರಹ್ಮಲೀನ ಆದ ಬಳಿಕ ಊರೊಳಗೆ ಇವತ್ತೆಲ್ಲ ನೀವೇನು ಮಾಡಿದ್ರಿ, ಅವ್ರ ಭಾವಚಿತ್ರವನ್ನು ಮೆರವಣಿಗೆ ಮಾಡಿದ್ರಲ್ಲ, ಅವತ್ತಿನ ದಿನಮಾನದಲ್ಲಿ ಅವರ ಸಿದ್ಧಾರೂಢರನ್ನ ಇಡೀ ಒಂದು ಹುಬ್ಬಳ್ಳಿಯ ತುಂಬೆಲ್ಲ ಭಜನೆಯದವರು, ಬಾಜೆಯವರು ಎಲ್ಲರೂ ಕೂಡಿಕೊಂಡು ಭಯಂಕರವಾಗಿರ್ತಕ್ಕಂಥ ಮೆರವಣಿಗೆ ಮಾಡ್ಕೊಂಡ್ಬಂದರು. ಮೆರವಣಿಗೆ ಮಾಡಿಕೊಂಡು ಬಂದು ಸಮಾಧಿ ಮಾಡಲಿಲ್ರಿ ಇವ. ಆ ಒಂದು ಏನು ಮೊದಲ 1906ರೊಳಗ ಅವರ ಸಮಾಧಿ ಸಿದ್ಧ ಸಮಾಧಿ ರೆಡಿಯಾಗಿತ್ತಂತ. 1906ರೊಳಗ ಸಿದ್ಧ ಸಮಾಧಿ ರೆಡಿಯಾಗಿತ್ತು. ಅವಾಗ ಅಲ್ಲಿ ಏನಂತ ತಿಳ್ಕೊಂಡಂದ್ರ ಒಂದು ಬಿಂದಿಗೆ ಇಟ್ಟಿದ್ರಂತ, ಮಣ್ಣಿನ ಬಿಂದಿಗೆ. ಅದ್ರೊಳಗೆ ಹಂಗ ಖಾಲಿ ಬಿಡಬಾರ್ದು ಇದನ್ನ ಅಂತ ತಿಳ್ಕೊಂಡು ಒಂದು ಮಣ್ಣಿನ ಬಿಂದಿಗೆ ಇಟ್ಟಿದ್ರಂತ. ಸಿದ್ಧಾರೂಢರು ಹೇಳಿದ್ರಂತ, ಆ ಮಣ್ಣಿನೊಳಗೆ ಮಣ್ಣಿನ ಬಿಂದಿಗೆ ಒಳಗೆ ನೀರು ಎಂದು ಖಾಲಿ ಆಗತ್ತಾ, ಅವತ್ತು ನನ್ನ ಪ್ರಾಣ ಹೋಗುತ್ತಾ ಅಂತ ತಿಳ್ಕೊಂಡೆಂದಿದ್ರಂತ. ಅವತ್ತು ನನ್ನ ಪ್ರಾಣ ಹೋಗುತ್ತಾ ಅಂತ ತಿಳ್ಕೊಂಡಿದ್ರ. ಅವತ್ತಿನ ದಿವಸ ಹೋಗಿ ನೋಡಿದ್ರ ಮಣ್ಣಿನ ಬಿಂದಿಗೆ ಒಳಗೆ ಇನ್ನೂ ಒಂದಿಷ್ಟು ಸರಿ ನೀರಿದ್ದು ಅಂತಷ್ಟು, ಭಾಳ ಇದ್ದಿದ್ದಿಲ್ಲ, ಇಷ್ಟ ಇದ್ದು ಅಂತ ನೋಡಿ ಹೆಂಗಿರ್ಬೇಕು. ಆ ಸಮಾಧಿ ಒಳಗೆ ಏನಂದ್ರೆ ಎಲ್ಲ ಕಡೆ ಇಡೀ ಹುಬ್ಬಳ್ಳಿ ಅಂತ ಹುಬ್ಬಳ್ಳಿ ಒಳಗೆ ಎಲ್ಲ ಕಡೆ ಮೆರವಣಿಗೆ ಮಾಡ್ಕೊಂಬಂದ್ರಿ ಶರಣರು. ಅದ್ಭುತವಾಗಿರುವಂಥ ಎಲ್ಲರೂ ಸಾಧು ಸತ್ಪುರುಷರು ಅನೇಕರು ಕೂಡ ಎಲ್ಲರೂ ಬರ್ತಾರೆ. ಎಲ್ಲರೂ ಬಂದು ಅದರೊಳಗೆ ಬಂದು ರಾಜ ಮಹಾರಾಜರು ಕೂಡ ಎಲ್ಲರೂ ಬರ್ತಾರೆ. ಎಲ್ಲರೂ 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 ಬಂದು ಏನಂತ ತಿಳ್ಕೊಂಡ್ರೆ ಸಿದ್ಧಾರೂಢರ ಮೆರವಣಿಗೆ ಒಳಗೆ ಪಾಲ್ಗೊಳ್ಳುತ್ತಾರೆ. ಸಿದ್ಧಾರೂಢರ ಮೆರವಣಿಗೆ ಒಳಗೆ ಪಾಲ್ಗೊಳ್ಳುತ್ತಾರೆ. ಪಾಲ್ಗೊಂಡು ಏನಂತ ತಿಳ್ಕೊಂಡ್ರೆ ಸಮಾಧಿ ಒಳಗೆ ಶರಣರ ಸಮಾಧಿ ಮಾಡಲಿಲ್ಲ. ಅವರನ್ನು ಅವರ ಶವವನ್ನು, ಅವರ ಒಂದು ಶವವನ್ನು ಏನಂತ ತಿಳ್ಕೊಂಡಂದ್ರೆ ಶರೀರವನ್ನು 3 ದಿನಗಳ ಪರ್ಯಂತರ ಹಗ ಇಟ್ಟಿದ್ರಂತ ನೋಡ್ರಿ. ಯಾಕೆ ಹಗ ಇಟ್ಟಿದ್ರಂತ ತಿಳ್ಕೊಂಡಂದ್ರ ಅವರು ಭಕ್ತರು ಬಹಳ ದೂರ ದೂರ ಇದ್ರು. ಸಾಂಗ್ಲಿ ಒಳಗಿದ್ರು, ಮಿರಾಜ್ ಒಳಗಿದ್ರು, ಬಾಂಬೆದೊಳಗಿದ್ರು, ಬೆಂಗಳೂರೊಳಗಿದ್ರು, ಮಂಗಳೂರೊಳಗಿದ್ರು, ಶರಣರ ದಾಂಡೇಲಿ ಒಳಗಿದ್ರಲ್ಲ. ದೂರದಿಂದ ಬರುವಂಥ ಜನ ಇವತ್ತಿನ ದಿನಮಾನದಲ್ಲಿ ಇರ್ತಕ್ಕಂಥ ಮೀಡಿಯಾ ಇರಲಿಲ್ಲ. ಒಂದು ಕ್ಷಣ ಇವತ್ತೇನು ನಡೀತದ ಈ ಗಲಗಲಿ ಒಳಗ ಅಂತ ತಿಳ್ಕೊಂಡು ಹಿಂಗೆ ಸ್ಪ್ರೆಡ್ ಆಗ್ತಂತ ತಿಳ್ಕೊಂಡಂದ್ರೆ ಇಡೀ ಭಾರತ ತುಂಬೆಲ್ಲ ಸ್ಪ್ರೆಡ್ ಆಗ್ತೈತಿ, ಸ್ಪ್ರೆಡ್ ಆಗ್ತೈತಿ. ಆದ್ರೆ ಅವತ್ತಿನ ದಿನಮಾನದಲ್ಲಿ ಇರಲಿಲ್ಲ, ರೇಡಿಯೋ ಇತ್ತು. ರೇಡಿಯೋದೊಳಗೆ ಹಿಂಗೆ ಆಗೈತೆ ಅಂತ ತಿಳ್ಕೊಂಡು ಅಷ್ಟೇ ಇತ್ತು. ಹಾಗಾಗಿ 3 ದಿನಗಳ ಪರ್ಯಂತರ ಅವರ ಶರೀರವನ್ನು ಸಮಾಧಿ ಒಳಗೆ ಇಟ್ಟರಂತ. 3 ದಿನಗಳ ಪರ್ಯಂತರ ಸಮಾಧಿ ಒಳಗೆ ಇಟ್ಟು ಮತ್ತು ಆ 3 ದಿನಗಳ ಆದ ಬಳಿಕ ಸಿದ್ಧಾರೂಢರ ಶರೀರವನ್ನು ಸಮಾಧಿ ಮಾಡ್ತಾರೆ ಅಂತ ತಿಳ್ಕೊಂಡಂತಾರೆ. ಮುಂದೆ ಏನಂತ ತಿಳ್ಕೊಂಡಂದ್ರೆ ಗುರುನಾಥ ರೂಢರಿಗೆ ಆ ಒಂದು ಅಧಿಕಾರ ಕೊಟ್ಟ ಬಳಿಕ ಯಾರು ಏನು ಹೇಳ್ತಾರೆ ಶರಣರ, ಒಟ್ಟ ಕಿವಿ ಹಾಕೊಂತಿದ್ದಿಲ್ಲ ಅಂತವ್ರು. ಸಿದ್ಧಾರೂಢರು ಯಾವಾಗ ಬ್ರಹ್ಮಲೀನರಾದರೂ ಅವತ್ತಿನಿಂದ ಉಣ್ಣೋದ ಬಿಟ್ರಂತವ್ರು. ಒಟ್ಟ ಉಣ್ಲಿಲ್ಲ ಅಂತ ಶರಣರ, ಒಟ್ಟ ಉಣ್ಲಿಲ್ಲ ಅಂತ ಉಣ್ಣೋದ ಬಿಟ್ರೆ. ಹಿಂಗೆ ನಿಂತ್ಕೊಂಡ್ರೆ ಅಂತ ತಿಳ್ಕೊಂಡ್ರೆ, ಇಲ್ಲಿ ನಿಂತ್ಕೊಂಡ್ರೆ ಕಟ್ಟಿ ಮ್ಯಾಗ ನಿಂತ್ಕೊಂಡ್ರಂದ್ರೆ ನಾಲ್ಕು ನಾಲ್ಕು ದಿನಗಳ ಬಿಟ್ಟ ಅಲ್ಲೇ ನಿಂತ್ಕೊಂತಿದ್ರಂತ ನೋಡ್ರಿ ಅವ್ರು. ಒಟ್ಟ ಅಳಿಗಾಡ್ತಿದ್ದಿಲ್ಲ ಅಂತ, ಹಿಂಗೆ ನಿಂತ್ಕೊಂಡ್ಬಿಡಾರಂತ. ಮತ್ತು ಅದು ಎಂಥ ಯೋಗ ಶರಣರ, ಸಿದ್ಧಾರೂಢರು ಅದೆಂಥ ಯೋಗ ಆಗಿರ್ಬೇಕು, ಅವ್ರ ಆಶೀರ್ವಾದ ಹೆಂಗೆ ಮಾಡಿರ್ಬೇಕು. ಉಣ್ಣಾದ ಬಿಟ್ಟ ಅಂತ ತಿಳ್ಕೊಂಡ್ರೆ 8-10 ದಿನಗಳ ಪರ್ಯಂತರ ಉಣಲಿಲ್ಲ ಅಂತ, ಹಿಂಗಾಗಿ ಹಿಂಗ ಇರೋ ಒಟ್ಟ ಉಣ್ಲಿಲ್ಲ ಅಂತ ಹೆಂಗಿರ್ಬೇಕು. ಮತ್ತು ಸಿದ್ಧಾರೂಢರನ್ನ ಹೆಂಗೆ ಕಾಡಿದ್ರಲ್ಲ, ಗುರುನಾಥ ರೋಡ್ರನ್ನು ಕಾಡಿದ್ರಂತ. ಅವ್ರನ್ನೂ ಸುಮ್ಮನೆ ಬಿಡ್ಲಿಲ್ಲ ಅಂತ, ಅವ್ರನ್ನೂ ಕಾಡಿದ್ರಂತ. ಅವ್ರನ್ನೂ ಬಿಡಲಿಲ್ಲ, ಅವ್ರನ್ನೂ ಸುಮ್ಮನೆ ಬಿಡಕ್ಕೆ ಹೋಗ್ಲಿಲ್ಲ ಅಂತ. ಅವ್ರನ್ನೂ ಸಾಕಷ್ಟು ಅವ್ರನ್ನೂ ಬಹಳಷ್ಟು ತೊಂದರೆ ಕೊಟ್ಟರು ಅವ್ರಿಗೆ, ಭಾಳಷ್ಟು ಅವ್ರಿಗೂ ಕೂಡ ತೊಂದರೆಯನ್ನು ನೀಡಿದರು. ಸುಮ್ಮನೆ ಇದು ಮಾಡಲಿಲ್ಲ. ಅವ್ರು ಎಲ್ಲಿ ಮಲ್ಕೊಂಡ್ರ ಶರಣರ, ಅವ್ರು ಎಲ್ಲಿ ಮಲ್ಕೊಂಡ್ರೆ ಅವ್ರಿಗೆ ಬಹಳ ಕಿರಿಕಿರಿ ಕೊಟ್ರಂತ. ಏನು ಕಿರಿಕಿರಿ ಕೊಟ್ಟರು? ಅವ್ರು ಎಲ್ಲಿ ಮಲ್ಕೊಂಡಾರ ಮಲ್ಕೊಂಡಲ್ಲಿ ಹೋಗಿ ಕಟ್ಟು ಇರಿವಿ ಅಂತ ತಿಳ್ಕೊಂಡಿರ್ತಾವ, ಗೊತ್ತಿರ್ಬೇಕು ನಿಮ್ಗೆ. ಕಟ್ಟು ಇರಿವಿ ಅಂತ ತಿಳ್ಕೊಂಡಿರ್ತಾವಲ್ಲ, ಕಡದ್ರಪ್ಪ ಅಂದ್ರೆ ಬಾಯ್ತಿರ್ತೈತಿ ಇರಿವಿ. ಆ ಕಟ್ಟು ಇರಿವಿಗಳನ್ನು ಬಿಟ್ರಂತ ಮಲ್ಕೊಂಡಲ್ಲಿ ಹೋಗಿ ಆ ಮೈ ತುಂಬ ಹಿಂಗೆ ಇರಿವಿಗಳು ಹತ್ಕೊಂಡ್ರು ಕೂಡ ಹಿಂಗೆ ಒರೆಸ್ಕೊಳ್ಳಿಲ್ಲ ಅಂತವ್ರು ಗುರುನಾಥ ರೋಡ್ರು, ಒಟ್ಟ ಒರೆಸ್ಕೊಳ್ಳಿಲ್ಲ ಅಂತವ್ರು. ಹಿಂಗೆ ಮೈತುಂಬಗಳನ್ನು ಇರಿಬಿಗಳನ್ನು ಬಿಟ್ಟರು ಒರೆಸಿಕೊಳ್ಳಲಿಲ್ಲ ಅಂತ, ಮತ್ತು ಹಿಂಗೆ ಕಡದಾವ ಅಂತ ತಿಳ್ಕೊಂಡು ಹಿಂಗೆ ಭಯ ಪಡಲಿಲ್ಲ ಅಂತ. ಒಟ್ಟಾದ್ರೂ ದೇಹದ ಬಗ್ಗೆ ಅವರಿಗೆ ಪ್ರಜ್ಞೆನೇ ಇರಲಿಲ್ಲ ಅಂತ ನೋಡ್ರಿ, ಹೆಂಗಿರ್ಬೇಕು ಅವರು. ಅಷ್ಟೆಲ್ಲ ಆದ ಬಳಿಕ ಒಂದು ದಿನ ಮತ್ತೆಲ್ಲರೂ ಜಗತ್ತಿನೊಳಗೆ ಹಿಂಗೆ ಅದಾರ ಅಂತ ತಿಳ್ಕೊಂಡಂದ ಬಳಿಕ ಅವ್ರನ್ನೂ ಸುಮ್ಮನೆ ಬಿಡ್ಲಿಲ್ಲ ಅಂತ. ಹಿಂಗೆ ಮಲ್ಕೊಂಡಾಗ ಏನಂತ ತಿಳ್ಕೊಂಡಂದ್ರೆ ಮನ್ಸಕ್ಕದ ಮೇಲೆ ಮಲ್ಕೊಂಡಿದ್ರಂತ. ಅವ್ರ ಮನ್ಸದ ಮೇಲೆ ಮಲ್ಕೊಂಡಾಗ ಅವ್ರ ಕೈಗೆ ಮಳಿ ಹೊಡೆಯಕತ್ತಿದ್ರಂತ. ಯಾಕ? ಸಿದ್ಧಾರೂಢರು ಒಂದು ಮಾತು ಹೇಳಿದ್ರು, ಏನಂತ ಅಂತ ತಿಳ್ಕೊಂಡಂದ್ರ, ನಾನು ಮಾತಾಡಿ ಕೆಟ್ಟೀನಿ, ನೀ ಮಾತಾಡಬೇಡಪ್ಪ ಗುರುನಾಥ ಅಂತ ತಿಳ್ಕೊಂಡಂದಿದ್ರು. ನಾ ಮಾತಾಡಿ ಕೆಟ್ಟೀನಪ್ಪ, ನೀ ಮಾತಾಡಿ ಕೆಡಬೇಡಪ್ಪ ಅಂತ ತಿಳ್ಕೊಂಡಂದ್ರು. ನಾ ಮಾತಾಡಿ ಕೆಟ್ಟೀನಿ. ಶರಣ್ರೆ, ಮಾತಂದ್ರೆ ಹೆಂಗಿರ್ತತೆ? ಸದ್ಗುರು ಸಿದ್ಧಾರೂಢರು ಎಷ್ಟೆಷ್ಟೋ ಮಂದಿ ಮಾತಿನಿಂದ ಉದ್ಧಾರ ಆಗ್ಯಾರ, ಉದ್ಧಾರ ಆಗ್ಯಾರ. ಅವ್ರು ಯಾರಿಗೂ ಕೂಡ ಹಿಂಗ ಅಂತ ತಿಳ್ಕೊಂಡು ಶಾಪವನ್ನು ಹಾಕ್ಲಿಲ್ಲ, ಸರ್ವನಾಶವನ್ನು ಮಾಡಲಿಲ್ಲ. ಅದಕ್ಕೆ ಅವರ ಮಾತಿನಲ್ಲಿ ಏನಂತ ತಿಳ್ಕೊಂಡು ಅಮೃತವನ್ನು ತುಂಬಿಕೊಂಡಿತ್ತು. ಋಷಿ ಆಡಿದ ಮಾತು ಹುಷಿಯಲ್ಲೋ ತಮ್ಮ ಎನ್ನುವ ಹಾಗೆ ಹಾಗೆ ಹೇಳ್ಕೊಂಡು ಬರ್ತಿದ್ರು ಅವರು. ಹಾಗೆ ಗುರುನಾಥರವ್ರನ್ನು ಕೂಡ ಸುಮ್ಮನೆ ಬಿಡಲಿಲ್ಲವ. ಅವ್ರನ್ನು ಏನಂತ ತಿಳ್ಕೊಂಡು ಮನ್ಸಕ್ಕೆ ಮಲ್ಕೊಂಡಾಗ ಮನ್ಸಕ್ಕೆ ಮಳಿ ಬಡದ್ರಂತೆ. ಒಟ್ಟ ಮಾತಾಡಲಿಲ್ಲ ಅಂತ ನೋಡ್ರಿ ಅವ್ರು. ಮನ್ಸಕ್ಕೆ ಮಲ್ಕೊಂಡ್ರು ಕೂಡ ಹಿಂಗೆ ಮಳೆ ಬಡದ್ರಂತ ಗುರುನಾಥ ರೋಡ್ರಿಗೆ. ಒಟ್ಟ ಯಪ್ಪ ಅನ್ಲಿಲ್ಲ, ಯವ್ ಅನ್ಲಿಲ್ಲ ಅಂತ್ರಿ. ಕಾಲಿಗೆ ಬಡದ್ರಂತ್ರಿ. ಕಾಲಿಗೆ ಮಲ್ಕೊಂಡಾಗ ಮನ್ಸಕ್ಕೆ ಕಾಲಿಗೆ ಬಡದ್ರಂತ, ಯವ್ವ ಅನ್ಲಿಲ್ಲ, ಯಪ್ಪ ಅನ್ಲಿಲ್ಲ ಅಂತ ನೋಡ್ರಿ. ರಕ್ತ ಸೋರಾಕತ್ತಿತ್ತಂತ.
ರಕ್ತ ಸೋರ್ತಿತ್ತಂತ ಯಪ್ಪ ಅನ್ಲಿಲ್ಲ, ಯವ್ವ ಅನ್ಲಿಲ್ಲ, ಹಿಂಗೆ ಯಾಕೆ ಮಾಡ್ತಾರೆ ಬಿಡ್ರಿ ಅಂತ ತಿಳ್ಕೊಳಲಿಲ್ಲ ಅಂತ ನೋಡ್ರಿ. ಒಂದು ಮಾತು ಮಾತಾಡಲಿಲ್ಲ. ಶರಣರ ನೆನಪಿಟ್ಕೋರಿ, ಗುರುವಿನ ವಾಕ್ಯ ಪರಿಪಾಲನೆ ಮಾಡೋದು ಸಾಮಾನ್ಯ ಅಲ್ಲ. ಶರಣರ ನಾವು ಪುರಾಣ ಕೇಳಿ ಒಂದು ತಿಂಗಳಾನಗಟ್ಲೆ ಹಿಂಗೆ ಪರಿಪಾಲನೆ ಮಾಡ್ರಿ ಅಂತ ತಿಳ್ಕೊಂಡು ಹೇಳತ್ತೀವಿ ಕರೆ, ಆದ್ರೆ ನಾವು ಮಾಡೋಕ್ಕಾಗಂಗಿಲ್ಲ. ಗುರುವಿನ ವಾಕ್ಯವನ್ನ ಪರಿಪಾಲನೆ ಮಾಡಿದವನು ಗುರುನಾಥ ರೋಡ. ನಾನು ಮಾತಾಡಿ ಕೆಟ್ಟಿನಿ, ನೀನು ಮಾತಾಡಬೇಡಪ್ಪ ಅಂತ ತಿಳ್ಕೊಂಡು ಹೇಳಿದ ಒಂದು ವಾಕ್ಯ ಏನಿತ್ತಲ್ಲ ಅದನ್ನು ಪರಿಪಾಲನೆ ಮಾಡ್ತಾನೆ. ಕೊನೆಗೂ ಕೂಡ ಅವ್ರು ಏನಂತ ತಿಳ್ಕೊಂಡು ಅಂದ್ರೆ ಸಿದ್ಧಾರೂಢರು ಬ್ರಹ್ಮಲೀನರಾದ ಬಳಿಕ ಅವರಿಗೂ ಕೂಡ ಬಹಳ ಹಿಂಸೆಯನ್ನು ಮಾಡಿದರು, ಬಹಳ ಹಿಂಸೆ ಮಾಡಿದರು. ಕೈ ಒಳಗೆ ಮಳೆಯನ್ನು ಬಡಿದ್ರು, ಕಾಲೊಳಗೆ ಮಳೆ ಬಡಿದ್ರು, ರಕ್ತ ಸೋರಿದ್ರು ಕೂಡ ಯಪ್ಪನ್ನಿಲ್ಲ, ಯವ್ವನ್ನಿಲ್ಲ, ಗುರು ಅಂತ ತಿಳ್ಕೊಳನಿಲ್ಲ, ಯಪ್ಪ ಸಿದ್ಧಾರೂಢ ಅಂತ ತಿಳ್ಕೊಳಲಿಲ್ಲ, ಏನೇನೋ ಅನ್ನಲಿಲ್ಲ. ಕೊನೆಗೂ ಕೂಡ ಅವರು ಕೂಡ ಗುರುನಾಥರೋಡು ಏನಂತ ತಿಳ್ಕೊಂಡ್ರ 33 ವರ್ಷದೊಳಗನೆ ಕೂಡ ಅವರು ಬ್ರಹ್ಮಲೀನರಾದರಂತೆ. ಯವ್ವ 33 ವರ್ಷದಾಗ ಅವರು ಬ್ರಹ್ಮಲೀನರಾದರಂತೆ. ನೋಡಿ ಹೆಂಗಿರಬೇಕು ಸಿದ್ಧಾರೂಢರು ಬ್ರಹ್ಮಲೀನರಾದ ಬಳಿಕ ಅವರು 33 ವರ್ಷದಾಗ ಬ್ರಹ್ಮಲೀನರಾದರು ಅಂತ ತಿಳ್ಕೊಂಡು ಹಿಂಗೆ ಹೇಳ್ಕೊಂಡು ಬರ್ತಾರೆ. ಏನೆಲ್ಲ ಕಷ್ಟಗಳು. ಅದಕ್ಕೆ ನಾವು ತಿಳ್ಕೋಬೇಕು, ನಾವೆಲ್ಲರೂ ಏನಂತ ತಿಳ್ಕೋಬೇಕು, ಮೈಲುಗಲ್ಲು ಮಾರ್ಗದರ್ಶನ ಮಾಡಬಹುದಾಗಲಿ ನಿನ್ನೊಡನೆ ಸಹಚರನಾಗಬಲ್ಲದೇ ಮಾನವ. ಮರ ನೆರಳು ನೀಡಬಹುದಾಗಲಿ ನಿನ್ನೊಡನೆ ಕೊಡೆಯಾಗಿ ಬರಬಲ್ಲದೇ ಮಾನವ. ಸುಖಹಾಸ್ತಿ ಪಂಥಾನ ಎಂದು ಹೇಳಿ ಹಿಂತಿರುಗುವರಾಗಲಿ ನಿನ್ನ ಹಿಂದೆ ಬರುವರೇ ಮಾನವ. ಬರಬಲ್ಲದು ಒಳಿತು ಸೈಪುಗಳು, ಬರಬಲ್ಲದು ಧರ್ಮ ನಿನ್ನೊಡನೆ ನಾಯಿಯಾಗಿ. ಬರದವರಿಗಾಗಿ ಬಾಯ್ಬಿಟ್ಟು ಬರುವರನ್ನು ಬಿಟ್ಟು ಕೊಟ್ಟು ಕೆಟ್ಟೆನೆಂದು ಕುಟ್ಟಿಕೊಂಡು ಅಳದಿರು ಮಾನವ. ನಿನ್ನೊಳು ಇರುವನು ಸ್ಮರಿಸಿದಾಗ ಪರೆಯುವನು ಸ್ವತಂತ್ರ ಧೀರ ಸಿದ್ದೇಶ್ವರನ ನೀ ನಂಬು ಅಂತ ತಿಳ್ಕೊಂಡಂತಾರೆ. ಯವ್ವ ನೀ ನಂಬು ಅಂತ ತಿಳ್ಕೊಂಡಂತಾರೆ. ಯಾಕೆ ಈ ಮಾತು ಹೇಳತ್ತೀನಂದ್ರೆ ನಮ್ಮ ಜೊತೆಗೆ ಯಾವುದು ಬರಂಗಿಲ್ಲ ಅಂತ, ಯಾವುದು ಸಂಪತ್ತು ಗಳಿಸಿದ ಬರಂಗಿಲ್ಲ. ರಾಮಕೃಷ್ಣ ಪರಮಹಂಸರ ಹತ್ರ ಒಬ್ಬ ದೊಡ್ಡ ಶ್ರೀಮಂತ ಬಂದ. ರಾಮಕೃಷ್ಣ ಪರಮಹಂಸರ ಹತ್ರ ಬಂದು ನಮಸ್ಕಾರ ಮಾಡಿದ. ನಮಸ್ಕಾರ ಮಾಡಿ ಅಂತಾನ, ಆರಾಮದೀನಪ್ಪ, ಆರಾಮದಿ ಯಪ್ಪ, ನಿಮ್ಮ ಕೃಪೆಯಿಂದ ನಾ ಆರಾಮದೀನಿ ರೀ ಅಪ್ಪರ, ನಾನು ಭಾಳ ದೊಡ್ಡ ಶ್ರೀಮಂತ ಅದೇನ್ರಿ ನಿಮ್ಮ ಕೃಪೆಯಿಂದ, ನಾನು ಈಗ 20 ಕೋಟಿ ರೂಪಾಯಿ ಹೊಡೆಯಾದೀನಿ ಅಂದ. ನಾ 20 ಕೋಟಿ ರೂಪಾಯಿ ಹೊಡೆಯಾದೀನಿ ಅಂತ ತಿಳ್ಕೊಂಡಂದ ಬಳಿಕ ರಾಮಕೃಷ್ಣನ್ ಬಹಳ ಖುಷಿ ಆಯ್ತು. ಅದನ್ನೇನು ಮಾಡ್ಬೇಕಂತ ತಿಳ್ಕೊಂಡು ಕೇಳಿದ ಆ ಶ್ರೀಮಂತ, ನಾನು 20 ಕೋಟಿ ರೂಪಾಯಿ ಹೊಡೆಯಾದೀನಿ, ಏನು ಮಾಡ್ಬೇಕಂತ ತಿಳ್ಕೊಂಡಂದಾಗ ರಾಮಕೃಷ್ಣ ಪರಮಹಂಸರು ಒಂದು ಮಾತು ಹೇಳ್ತಾರೆ, ನೋಡಪ್ಪ ಈಗ ನಂದು ಸಾವು ಸಮೀಪ ಬಂದೈತಿ, ಈಗ ನಾನು ನಾಳೆ ನಾಡ್ದ ನನ್ನ ಸಾವು ಐತಿ, ತಗೋ ಇದನ್ನು, ನಾನು ಹೋಗಕ್ಕೆ ನಾನು ಹೋಗ್ತೀನಿ, ನಾನು ಕೈಲಾಸಕ್ಕೆ ಹೋಗ್ತೀನಿ, ಹೋದ ಬಳಿಕ ನೀ ಹಿಂದಾಗ ಬರ್ತೀಯಲ್ಲ, ನೀ ಬರೋ ಮುಂದೆ ಈ ಸೂಜಿ ತಗೊಂಡು ಬಾ ಅಂತ. ಶರಣ್ರ ಏನು ಹೇಳಿದ್ರು? ಈ ಸೂಜಿ ತಗೊಂಡು ಬಾ ಅಂತ ತಿಳ್ಕೊಂಡಂದ ಬಳಿಕ ಆಯ್ತಾಡ್ರಿ ಗುರುಗಳನ್ನಂತವ.
ಆಯ್ತಾಡ್ರಿ ಗುರುಗಳಂತ ತಿಳ್ಕೊಂಡಂದು ಏನು ಮಾಡಿದ, ಸೂಜಿ ತೊಗೊಂಡು ಮನೆಗೆ ಬಂದಂತ. ಮನೆಗೆ ಬಂದು ಎಲ್ಲಿಗೆ ಹೋಗಿದ್ದೆ ಅಂತ ಹೇಳ್ತಿ ಕೇಳಿದ್ಲು. ಇಲ್ಲ ಗುರುಗಳ ಹತ್ರ ಹೋಗಿದ್ದೆ. ಎದಕ್ಕೆ ಹೋಗಿದ್ದೆ? ಹಿಂಗೆ ನಾನು ಇಷ್ಟು ಒಡೆಯ ಅದೇನಿ, ಅದಕ್ಕೆ ಗುರುಗಳಿಗೆ ಹೇಳಿದೆ. ಹೇಳಿದ ಬಳಿಕ ಸಂತೋಷಪಟ್ಟರು, ಖುಷಿಪಟ್ಟರು. ಖುಷಿಪಟ್ಟ ಬಳಿಕ ಅವರು ಗುರುಗಳು ಹಿಂಗೆ ನಾಳೆ ನಾಡದಾಗ ಲಿಂಗೈಕ್ಯರಾಗ್ತಾರಂತ. ಆದ ಬಳಿಕ ನಾನು ಕೈಲಾಸಕ್ಕೆ ಹೋದ ಬಳಿಕ ಹಿಂದಿನಿಂದ ನಾನು ಸತ್ತ ಬಳಿಕ ಈ ಸೂಜಿ ತಗೊಂಡು ಬಾ ಅಂತ ಹೇಳ್ಯಾರ. ಈ ಸೂಜಿ ತಗೊಂಡು ಬಾ ಅಂತ ತಿಳ್ಕೊಂಡು ಅಂದಾರ ಅಂದ ಬಳಿಕ ಹೆಣ್ತಿ ಅಂದಂತ ಹುಚ್ಚ, ಇದ್ರ ಸೂಜಿ ಒಯ್ಯಾಕೆ ಏನಾರ ಬರ್ತೈತೆ ನಿನ್ನಿಂದ? ನಾವು ಸತ್ತಾಗ ಯಾವುದು ತೆಗೆದುಕೊಂಡು ಹೋಗಕ್ಕೆ ಬರಂಗಿಲ್ಲ. ಸೂಜೆಲ್ಲ ಸೂಜಿ ಮೊದಲ ನಾವು ಹುಟ್ಟಿರ್ತಕ್ಕಂಥ ಹೆಂಗೆ ಉಟ್ಕೊಂಡು ಬಂದಿರ್ತೀವಲ್ಲ, ಖಾಲಿ ಹಾತ ಹಾಯ ಖಾಲಿ ಹಾತ ಛಲ, ಬರುವಾಗ ಬತ್ತಲೆ ಹೋಗುವಾಗ ಬೆತ್ತಲೆ, ಹೆಂಗೆ ಬಂದೀವಿ ಹಂಗ ಹೋಗೋದು ಅಂತ ತಿಳ್ಕೊಂಡಂತಾರೆ. ನಾವು ಹೆಂಗೆ ಬಂದೀವಿ ಹಂಗೆ ಹೋಗೋದು. ಮಧ್ಯದೊಳಗೊಂದಿಷ್ಟು ಕತ್ತಲೆ ತುಂಬಿಕೊಂಡದ, ಅದಕ್ಕೆ ನಾವೆಲ್ಲರೂ ಬಡ್ದಾಡ್ತೀವಿ ಅಂತ ತಿಳ್ಕೊಂಡಂತಾರೆ. ಯಾವುದು ತೆಗೆದುಕೊಂಡು ಹೋಗಂಗಿಲ್ಲ ಅಂತ ತಿಳ್ಕೊಂಡಂತಾರೆ. ಶರಣರ ನೆನಪಿಟ್ಕೋರಿ, ಯಾವನೋ ಅವನ ಮೇಲೆ ಕಂಪ್ಲೇಂಟ್ ಆತು. ಕಂಪ್ಲೇಂಟ್ ಆದ ಬಳಿಕ ಯಾವನೋ ಒಬ್ಬ ಕೇಸ್ ಆತು ಅವನ ಮೇಲೆ. ಕೇಸ್ ಆದ ಬಳಿಕ ಎಲ್ಲರೂ ಏನು ಅಂತ ತಿಳ್ಕೊಂಡು ಕೇಸ್ ಆತು. ಆಮೇಲೆ ಪೊಲೀಸರು FIR ಹರಿದ್ರು. ಮುಂದೆ ಅದು ಏನಂತ ತಿಳ್ಕೊಂಡ್ರು ಕೋರ್ಟಿಗೆ ಹೋತು. ಕೋರ್ಟಿಗೆ ಹೋದ ಬಳಿಕ ವಕೀಲ ಹೇಳಿದ, ನೋಡಪ್ಪ ನೀ ನಿರಾಪರಾಧಿ ಆಗ್ಬೇಕಂತ ತಿಳ್ಕೊಂಡಂದ್ರೆ ಒಂದೆರಡು ಕೆಲಸ ಮಾಡಬೇಕು. ಏನು? ನಿನ್ನ ಪರವಾಗಿ ನಿನಗೆ ಆತ್ಮೀಯರು ಯಾರ ಇದ್ರೆ ನಿಮ್ಮ ಊರೊಳಗೆ ಅವ್ರನ್ನ ಕರ್ಕೊಂಡು ಬಾ. ಅವ್ರು ನಿನ್ನ ಪರವಾಗಿ ಅವ್ರು ಏನಂತ ತಿಳ್ಕೊಂಡಂದ್ರೆ ಹೇಳಬೇಕು, ಕೋರ್ಟ್ನಾಗ ಸಾಕ್ಷಿ ಹೇಳಬೇಕು, ನೀ ನಿರಾಪರಾಧ ಆಗ್ತಿದೀಯ ಅಂತ ತಿಳ್ಕೊಂಡು. ಅವ ಅಂದ, ನನ್ನ ಪರವಾಗಿ ಆತ್ಮೀಯರು ಮೂವರು ಗೆಳೆಯರದಾರ, ಕರ್ಕೊಂಬರ್ತೀನಿಲ್ಲ ಅಂದ. ಏ ಮೂವರು ಬೇಕಾಗಿಲ್ಲ, ಒಬ್ರು ಬಂದ್ರೆ ಸಾಕು. ಮೂವರು ಬೇಕಾಗಿಲ್ಲ, ಒಬ್ರು ಬಂದ್ರೆ ಸಾಕಂತ ತಿಳ್ಕೊಂಡು ಅಂದ ಬಳಿಕ ಖುಷಿ ಆತು. ಆಯ್ತು ರೀ ಬಿಡಿ, ನಾವು ಒಬ್ಬ ಆತ್ಮೀಯ ಗೆಳೆಯ, ಮೂವರು ಆತ್ಮೀಯ ಗೆಳೆಯರದಾರ ಕರ್ಕೊಂಬರ್ತೇನೆ ಅಂತ ತಿಳ್ಕೊಂಡು ಬಂದ. ಕರ್ಕೊಂಬ ಹೋಗಾರ ಅಂತ ತಿಳ್ಕೊಂಡು ವಕೀಲ ಕಳಿಸಿದ. ಮೊದಲನೇ ಗೆಳೆಯನ ಹತ್ರ ಬಂದ. ಮೊದಲನೇ ಗೆಳೆಯ ಹತ್ರ ಬಂದು ಹಿಂಗಂದ, ನಮಸ್ಕಾರಪ್ಪ, ಆರಾಮದಿ? ಆರಾಮದೀನಿ ಎಲ್ಲ ಮಾತಾಡಿದ. ಕಷ್ಟ ಸುಖವೆಲ್ಲ ಕೂಡ ಮಾತಾಡುವ ಸಮಯದಾಗ ಹೇಳಿದ, ನನ್ನ ಮೇಲೆ ಒಂದು ಕೇಸ್ ಆಗ್ಯದ. ಆ ಕೇಸ್ ಏನಂತ ತಿಳ್ಕೊಂಡಂದ್ರೆ ನೀ ಬಂದು ಸಾಕ್ಷಿ ಹೇಳ್ಬೇಕು. ನೀ ಬಂದು ಸಾಕ್ಷಿ ಹೇಳಿದ್ರೆ ನಾ ಬಿಡುಗಡೆ ಆಗ್ತೀನಪ್ಪ, ಅದಕ್ಕೆ ನೀ ಬಂದು ಸಾಕ್ಷಿ ಹೇಳು, ನಾನು ನಿರಪರಾಧಿ ಆಗ್ತೀನಿ ಅಂತ ತಿಳ್ಕೊಂಡಂದಾಗ ಅವ ಅಂದ, ಹೇಳ್ತೀನಲ್ಲ ಅಂದ. ನೀ ಹೆಂಗೆ ಹೇಳಂದು ಹೇಳ್ತೀನಿ, ಇಂದ್ರ ಅಂದ್ರೆ ಹಿಂದ ಅಂತ ತಿಳ್ಕೊಂಡಂತೀನಿ, ಚಂದ್ರ ಅಂದ್ರೆ ಚಂದ್ರ ಅಂತ ತಿಳ್ಕೊಂಡು ಹೇಳ್ತೀನಿ, ನೀ ಏನು ಹೇಳಂತ ತಿಳ್ಕೊಂಡು ಹೇಳ್ತೀನಿ. ಆದ್ರೆ ನಾ ಕೋರ್ಟಿನ ತನಕ ಬರೋಗಿಲ್ಲ, ನಾ ಮನೆ ಕುಂತ ಹೇಳವಂದವ. ಮನೆ ಕುಂತ ಹೇಳೋ ಸಾಕ್ಷಿ ಅಂದ. ಏ ಮನೆ ಕುಂತ ಹೇಳಿದ ಸಾಕ್ಷಿ ನಡೀತಿತ್ತೇನು ಶರಣರು? ಮನೆ ಕುಂತ ಹೇಳಿದ ಸಾಕ್ಷಿ ಏ ಬರಂಗಿಲ್ಲ ಅಂದವ, ನಡೆಯಂಗಿಲ್ಲ. ಅವ ಮತ್ತೇನು ಮಾಡಿದ, ಎರಡನೇ ಗೆಳೆಯನ ಹತ್ರ ಹೋದ. ಎರಡನೇ ಗೆಳೆಯನ ಹತ್ರ ಹೋಗಿ ಹೇಳಕತ್ತಿದ. ಏನಂತ ಅಂತ ತಿಳ್ಕೊಂಡಂದ್ರೆ, ಎರಡನೇ ಗೆಳೆಯನ ಹತ್ರ ಹೋಗಿ ಹೇಳ್ದ, ಹಿಂಗಪ್ಪ ನನಗೆ ಒಂದು ಕೇಸ್ ಆಗೈತೆ ನನ್ನ ಮೇಲೆ, ಅದಕ್ಕೆ ದಯವಿಟ್ಟು ನೀ ಹಿಂಗೆ ಬರಬೇಕು ಅಂತ ತಿಳ್ಕೊಂಡಂದ. ಹಿಂಗೆ ಬರ್ಬೇಕಂತ ತಿಳ್ಕೊಂಡಂದ ಬಳಿಕ ಅವಾಗಂದ ಅವ ಅಂದ, ಮತ್ತು ನಾ ಮೊದಲನೇ ಗೆಳೆಯನ ಹತ್ರ ಹೋಗಿದ್ದೆ, ಅವ ಹಿಂಗೆ ಹೇಳಕತ್ತಿದ, ಅವ ವಸ್ತಲಿ ದಾಟಿ ಬರಂಗಿಲ್ಲ ಅಂತ ತಿಳ್ಕೊಂಡಂದಾನ. ನಾನು ವಸ್ತಲಿ ದಾಟಿ ಬರ್ತೀನಿ ಶರಣ್ರ, ನಾ ವಸ್ತಲಿ ದಾಟಿ ಬರ್ತೀನಿ, ಕೋರ್ಟಿನ ತನಕ ಬರ್ತೀನಿ, ಆದ್ರೆ ಕೋರ್ಟಿನ ತನಕ ಬರ್ತೀನಿ, ಕೋರ್ಟ್ ಬಾಗಿಲ್ ತನಕ ಬಂದು ನಿಂದಿರ್ತೀನಿ, ಅಲ್ಲೇ ನಿಂತ್ಕೊಂಡು ಸಾಕ್ಷಿ ಹೇಳ್ತೀನಿ ಅಂದವ. ಎಲ್ಲಿವ ಎಲ್ಲಿ ನಿಂತ್ಕೊಂಡು ಹೇಳ್ತೀನಿ ಅಂದ? ನಿಮ್ಮ ಲಕ್ಷ ಈ ಕಡೆ ಇಲ್ಲ. ಎಲ್ಲಿ ಅಂತ ಹೇಳಿದ? ಕೋರ್ಟ್ ಬಾಗಿಲ್ ತಕ್ಕ ಹೇಳದ್ ಬಂದು ನಿಂತ್ಕೊಂಡು ಹೇಳ್ತೀನಿ ಅಂದ. ಏ ಇಲ್ಲಿ ಒಳಗೆ ಬಂದು ಹೇಳ್ಬೇಕಂದವ. ಏ ಇಲ್ಲ, ನಾ ಕೋರ್ಟ್ ಬಾಗಿಲ್ ತಕ್ಕ ಬಂದು ಹೇಳ್ತೀನಿ, ಅಲ್ಲಿ ಮಟ್ಟ ಅಷ್ಟೇ ಬರ್ತೀನಿ, ಅಲ್ಲಿಂದ ಬರಂಗಿಲ್ಲ ಅಂದವ. ಏ ಮತ್ತು ನೀನು ತೊಗೊಂಡು ಏನು ಮಾಡಂದಪ್ಪ? ಅವ ಮನೆಗಾರ ಕುಂತ ಹೇಳ್ತಾನೆ, ನೀ ಏನು ಅಲ್ಲಿ ಮಟ್ಟ ಬಂದು ಒಲ್ಲೆ ಅಂತ ತಿಳ್ಕೊಂಡು ಅಂತೀನಿ ಕೇಳಿ, ಅಲ್ಲೇ ಸಾಕ್ಷಿ ಹೇಳ್ತಂತೀನಿ. ಆಯ್ತು ಅಂದ್ಕೊಂಡು ಮೂರನೇ ಗೆಳೆಯ ಹತ್ರ ಹೋದ. ಮೂರನೇ ಗೆಳೆಯನ ಕೇಳಿದ, ಹಿಂಗಪ್ಪ ಹಿಂಗಾಗೈತೆ ಅಂತ ತಿಳ್ಕೊಂಡಂದ. ಏನಾಗೈತೆ? ಮೊದಲನೇ ಗೆಳೆಯ ಅಂತ ಹೋಗಿದ್ದೆ, ಅವ ಹಿಂಗಂದ. ಮತ್ತು ಎರಡನೇ ಗೆಳೆಯ ಅಂತ ಹೋಗಿದ್ದೆ, ಅವ ಹಿಂಗೆ ಅನ್ನಕತ್ತಾನ. ಅವ ಮೂರನೇ ಗೆಳೆಯ ಅಂದ, ನಡೀಪ. ಅವ ಏನು ಮೊದಲನೇ ಗೆಳೆಯ ಇದ್ನಲ್ಲ, ಅವ ವಸ್ತುಲೆ ಒಳಗನ ಹೇಳತ್ತೀನಿ ಅಂತ ತಿಳ್ಕೊಂಡಂದಲ್ಲ, ಅವನು ಬೇಡ. ಮತ್ತು ಇವಾಗ ಕೋರ್ಟಿನ ತನಕ ಬರ್ತೀನಿ, ಬಾಗಲ್ದಾಗ ನಿಂತು ಹೇಳ್ತೀನಿ ಅಂದ್ರೆ ಇವನೂ ಬೇಡ. ನಾನು ಮನೆಯಾಗ ಕುಂತ ಹೇಳಂಗಿಲ್ಲ, ನಾನು ಕೋರ್ಟಿನ ಬಾಗಲ್ದಾಗ ನಿಂತು ಹೇಳಂಗಿಲ್ಲ, ನಾನು ಜಡ್ಜ್ ಮುಂದೆ ನಿಂತ್ಕೊಂಡು ಹೇಳ್ತೀನಿ, ನಾನು ಜಡ್ಜ್ ಮುಂದೆ ನಿಂತ್ಕೊಂಡು ಹೇಳ್ತೀನಿ, ನೀನು ನಿರಾಪರಾಧಿ ಅಂತ ತಿಳ್ಕೊಂಡು ನಾನು ಹೇಳಕ್ ಬರ್ತೀನಪ್ಪ, ನಡಿ ಅಂತ ತಿಳ್ಕೊಂಡಂದ ಶರಣರ. ನಡಿ ಅಂತ ತಿಳ್ಕೊಂಡಂದ ಕರ್ಕೊಂಡು ಹೋದ, ಸಾಕ್ಷಿ ಹೇಳಿದ. ಇದ್ರೊಳಗೆ ಮೂವರೊಳಗೆ ಯಾರು ಚಲೋ ಅಂದ್ರಿ? ಮೂವರೊಳಗೆ ಯಾರು ಚಲೋ ರೀ? ಮೂವರು ಸರಿ ಇಲ್ಲ ಅಂದ್ರೆ ಇದ್ರೊಳಗೆ ಯಾರು ಚಲೋ ಅಂತ ತಿಳ್ಕೊಂಡ್ರೆ ಶರಣರ ನೆನಪಿಟ್ಟುಕೋರಿ. ಯಾರು ಅಂತ ತಿಳ್ಕೊಂಡ್ರ ನಾವು ಗಳಿಸಿರುವ ಸಂಪತ್ತು ಏನೈತಲ್ಲ, ಒಂದನೇ ಗೆಳೆಯ ಹೆಂಗಂತ ತಿಳ್ಕೊಂಡಂದ್ರ ನಾವು ಗಳಿಸಿರುವ ಸಂಪತ್ತು ನಾವು ಸತ್ತಾಗ ಅದೇನಂತ ತಿಳ್ಕೊಂಡ್ರೆ ಮನೆಯಾಗಿರ್ತೈತಿ ಶರಣರ, ಅದು ನಮ್ಮ ಜೊತೆ ಬರಂಗಿಲ್ಲ, ಅದು ವಸ್ತ್ರಿ ದಾಟಿ ಬರಂಗಿಲ್ಲ, ಅದು ಅಲ್ಲೇ ಇರ್ತೈತಿ. ಬರ್ತೈತೆ ಅಂದ್ರೇನು? ಯಾರು ತೊಗೊಂಡೋಗ್ಯಾರ ನಿಮ್ಮೂರಾಗ? ಯಾರು ತೊಗೊಂಡು ಹೋಗಿಲ್ಲ, ಅದು ಒಳಗನೆ ಇರ್ತೈತೆ, ವಸ್ತುಲಿ ಒಳಗನೆ ಇರ್ತೈತೆ, ಅದು ಮನೆಯಾಗ ಇರ್ತೈತೆ, ಅದನ್ನ ಯಾರು ತೊಗೊಂಡು ಹೋಗಕ್ಕೆ ಬರಂಗಿಲ್ಲ. ಅದಕ್ಕೆ ಅವು ಮೊದಲೇ ಗೆಳೆಯ ಯಾರಂತ ತಿಳ್ಕೊಂಡ್ರೆ ನಾವು ಗಳಿಸಿರುವಂಥ ಸಂಪತ್ತು ಏನೈತಲ್ಲ ಅದು ಒಳಗ ಇರ್ತೈತೆ, ಯಾರು ತೆಗೆದುಕೊಂಡು ಹೋಗಕ್ಕೆ ಬರಂಗಿಲ್ಲ. ಇದು ಮೊದಲನೇ ಗೆಳೆಯ. ಇನ್ನು ಎರಡನೇ ಗೆಳೆಯ ಯಾರು ಅಂತ ತಿಳ್ಕೊಂಡಂದ್ರ ಅವ ಯಾರಂತ ತಿಳ್ಕೊಂಡಂದ್ರ ಅವಮ್ಮ ಕುಣಿ ತನಕ ಬರ್ತಾರೆ. ಎಲ್ಲಿ ಮಟ್ಟ ಬರ್ತಾರೆ? ಸ್ಮಶಾನವರೆಗೆ ಬರ್ತಾರೆ. ಬಂದವ್ರು ಏನಂತ ತಿಳ್ಕೊಂಡು ಮಣ್ಣು ಕೊಡ್ತಾರೆ. ನೋಡ್ಬೇಕವ ಭಾಳ ಚೆಂದಾಗಿ ಅಂತಿರ್ತಾರೆ. ಅಕಸ್ಮಾತ್ ಯಾರಾದರೂ ಹಿಂಗೆ ಸತ್ತಾಗ ಗಂಡ ಸತ್ತಿದ್ದ, ಹೊಸ್ದಾಗಿ ಮದುವೆ ಆಗಿತ್ತಂತ, ಮದುವೆ ಆದಾಗ ಗಂಡ ಹೆಂಡತಿ ಇಬ್ಬರು ಮಾತಾಡ್ತಿದ್ವು ಅಂತ, ಇಬ್ಬರು ಕೂಡಿ ಮಾತಾಡಕತ್ತಿದ್ವು ಅಂತ. ಒಂದು ತಿಂಗಳಾಗಿತ್ತು ಮದುವೆ ಆಗಿ, ಇಬ್ಬರು ಅನ್ನಕತ್ತಿದ್ರು, ಹೆಂಡ್ತಿ ಅನ್ನಕತ್ತಿದ್ಲಂತ. ಏನಂತ ನೋಡು, ನಿನಗೇನಾರ ಆದ್ರಪ್ಪ ಅಂದ್ರೆ ಹೆಚ್ಚು ಕಡಿಮೆ ಆದ್ರೆ ನಾನು ಇರಂಗಿಲ್ಲ, ನಾನು ಸಾಯ್ತೀನಿ ಅಂತಿತ್ತಂತ ಅದು. ಅವ ಗಂಡ ಅಂತಿದ್ದಂತ, ನೀ ಹಂಗ್ಯಾಕಂತಿದ್ದಿ, ನಿನಗೇನ್ರ ಹೆಚ್ಚು ಕಡಿಮೆ ಆದ್ರೆ ನಾ ಇರ್ತೀನಿ ಅಂತ ತಿಳ್ಕೊಂಡು ಏನು ನಾನು ಸಾಯ್ತೀನಿ ಅಂತಿತ್ತಂತವ.
ಹಿಂಗನ್ನವ್ರಂತ. ಸತ್ತಾಗ ಇವ್ರು ಏನಂತ ತಿಳ್ಕೊಂಡಂದ್ರೆ ನಾನು ಹಿಂಗೆ ನಾನು ಸಾಯ್ತೀನಿ ನೀನು ಸಾಯ್ತೀನಿ ಅಂತ ತಿಳ್ಕೊಂಡು ಹಿಂಗೆ ಅನ್ನತ್ತಿದ್ರು. ಅನ್ನುವಂಥ ಸಮಯದೊಳಗೆ ಹೆಚ್ಚು ಕಡಿಮೆ ಏನಾಗಿ ಅವ ಸತ್ತನ್ರಿ. ಸತ್ತ ಬಳಿಕ ಏನಂತ ತಿಳ್ಕೊಂಡಂದ್ರೆ ಮುಂದೆ ಆ ಹೆಣದ ಮುಂದೆ ಕೂತಿದ್ಲ ಹೆಣ್ಮಗಳು. ಯಾರಂತಿದ್ರಲ್ರಿ, ಏನನ್ನ ನೀ ಸತ್ರ ನಾನು ಸಾಯ್ತೀನಿ ಅಂತ ತಿಳ್ಕೊಂಡು ಅಂತಿದ್ಲಲ್ಲ, ಹೆಣದ ಮುಂದಕ್ಕಂತ ಹಳಕತ್ತಿದ್ಲಂತ ಆಕಿ. ಏನಂತ, ನೀ ಹ್ಯಾಂಗೆ ನಾ ಹ್ಯಾಂಗೆ ಮಾಡಲಿ, ನನಗೇನು ಬಿಟ್ಟು ಹೋದಿ, ಎಲ್ಲಿ ಹೋದಿ, ನಾ ಹ್ಯಾಂಗೆ ಇರಲಿ ಅಂತ ತಿಳ್ಕೊಂಡು ಹಿಂಗೆ ಅಳಕತ್ತಿದ್ಲಂತ. ಹಾಂ, ಹಿಂಗೆ ಅಳತಿದ್ಲಂತ. ಮತ್ತು ಅಲ್ಲೇ ಮುಂದೆ ಕೂತಾಳ. ಮತ್ತು ಅವ ಏನಂತ ತಿಳ್ಕೊಂಡಂದ್ರೆ ಅವನು ನಾ ಸತ್ರ ಮತ್ತು ಹಿಂಗೆ ಬರ್ತೀನಿ ಅಂತ ತಿಳ್ಕೊಂಡು ಅವನ ಹಿಂಗಂತ ತಿಳ್ಕೊಂಡಂದಿದ್ದು ಇಬ್ಬರು ಮಾತಾಡಿದ್ರು. ಆದ್ರೆ ಇವ್ರು ಯಾರೂ ಕೂಡ ಬರಂಗಿಲ್ಲ. ಶರಣರ ನೆನಪಿಟ್ಕೋರಿ. ಆದ್ರೆ ಮಣ್ಣು ಕೊಡುವಂಥ ಸಮಯದೊಳಗೆ ಅಳ್ತಿರ್ತಾರೆ. ಎಷ್ಟು ಚಂದ ಅಳ್ತಿರ್ತಾರೆ ನೋಡ್ಬೇಕು. ಯವ್ವ ಕೈ ಬಿಡ್ರು ಯವ್ವ ನಾ ಹೊಕ್ಕೀನಿ ಅಂತಿರ್ತಾರಾಗ. ಅನ್ನಂಗಿಲ್ಲ, ತಂಗಿ ಕೈ ಬಿಡು ನಾನು ತಿಳ್ಕೊಂಡು ಅಂತಾರೆ. ಸುಮ್ಮನೆ ನಾಟಕ ಮಾಡ್ತಿರ್ತಾರೆ. ಪಟಕ್ಕ ನೀವು ಕೈ ಬಿಡ್ಬೇಕು, ಹಿಡ್ಕೊಂಡಾರ ಒಳ ಬಿಡ್ತಾರ, ಗಪ್ಪು ನಿಂದಿರುತ್ತೆ. ಯವ್ವ ಯಾರು ಹೋಗಂಗಿಲ್ಲ ಅಂತ ತಿಳ್ಕೋರಿ. ಸತ್ತವರಿಂದ ಯಾರು ಸಾಯಂಗಿಲ್ಲ, ಸತ್ತವರಿಂದ ಯಾರು ಸಾಯುವುದಿಲ್ಲ ಶರಣರ ನೆನಪಿಟ್ಟುಕೋರಿ. ಇವರೆಲ್ಲರೂ ಕೂಡ ಮಣ್ಣು ಕೊಡೋ ತನಕ ಬರ್ತಾರ, ಅಲ್ಲಿ ಮಟ್ಟ ಮಣ್ಣು ಕೊಟ್ಟು ಬರ್ತಾರೆ. ಯಾರು ಅಂತ ತಿಳ್ಕೊಂಡ್ರೆ ಎರಡನೇ ಗೆಳೆಯ ಏನಂತ ತಿಳ್ಕೊಂಡ್ರೆ ಮಣ್ಣು ಕೊಡಕ್ಕೆ ಬರ್ತಾನ, ಅಂದ್ರೆ ಕೋರ್ಟಿನ ಬಾಗಿಲು ತನಕ ಬರ್ತಾನ, ಒಳಗೆ ಬರಂಗಿಲ್ಲ. ಅದ್ರ ನೆನಪಿಟ್ಕೋರಿ. ಮೂರನೇ ಗೆಳೆಯ ಏನು ಮಾಡಿದ ಅಂತ ತಿಳ್ಕೊಂಡ್ರೆ ಆ ಮೂರನೇ ಗೆಳೆಯ ಯಾರಪ್ಪ ಅಂತ ತಿಳ್ಕೊಂಡ್ರೆ ಶರಣರ ನೆನಪಿಟ್ಕೋರಿ. ಮೈಲುಗಲ್ಲು ಮಾರ್ಗದರ್ಶನ ಮಾಡಬಹುದಾಗಲಿ ನಿನ್ನೊಡನೆ ಸಹಚರನಾಗಬಲ್ಲುದೇ ಮಾನವ, ಮರಳು ನೆರಳು ಮರ ನೆರಳು ನೀಡಬಹುದಾಗಲಿ ನಿನ್ನೊಡನೆ ಕೊಡೆಯಾಗಿ ಬರಬಲ್ಲುದೇ ಮಾನವ, ಸುಖಹಾಸ್ತಿ ಪಂಥನ ಎಂದು ಹೇಳಿ ಇಂತಿರುವರಾಲಿ ನಿನ್ನ ಹಿಂದೆ ಬರಬರೇ ಮಾನವ, ಬರಬಲ್ಲದು ಒಳಿತು ಸೈಪುಗಳು, ಬರಬಲ್ಲದು ಧರ್ಮ ನಿನ್ನೊಡನೆ ನಾಯಿಯಾಗಿ ಅಂತ ತಿಳ್ಕೊಂಡು ಹೇಳ್ಕೊಂಡು ಬರ್ತಾರೆ ಶರಣರು. ನಿನ್ನೊಡನೆ ನಾಯಿಯಾಗಿ ಬರ್ತದೆ. ಯಾರು ಶರಣರು? ನಮಗೆ ಕೊಟ್ಟಿರ್ತಕ್ಕಂಥ ಗುರುಗಳು ಕೊಟ್ಟಿರ್ತಕ್ಕಂಥ ಉಪದೇಶ ಅನ್ನೋದು ಏನೈತಲ್ಲ, ಗುರುಗಳ ಕೊಟ್ಟಿರ್ತಕ್ಕಂಥ ಇಷ್ಟಲಿಂಗ ಅನ್ನೋದು ಏನೈತಲ್ಲ, ಅದು ಮಾತ್ರ ನಮ್ಮ ಜೊತೆಗೆ ಬರ್ತದೆ. ಉಳಿದದ್ದು ಯಾವುದು ಕೂಡ ನಮಗೆ ಬರೋಂಗಿಲ್ಲ. ಅವನೇ ಮೂರನೇ ಗೆಳೆಯ ಅಂತ ಕರ್ಕೊಂಡು ಬರ್ತಾರೆ. ಅವನೇ ಮೂರನೇ ಗೆಳೆಯ, ನಮ್ಮ ಜೊತೆಗೆ ಬರ್ತಕ್ಕಂಥವ್ನು ಯಾರೂ ಇಲ್ಲ. ನಮಗೆ ಸದ್ಗತಿಯನ್ನು ನೀಡುತ್ತಾನೆ. ಗುರುಗಳ ಉಪದೇಶದ ಮುಖಾಂತರ ತೆಗೆದುಕೊಂಡಿರ್ತಕ್ಕ ನಮಗೆ ಸದ್ಗತಿ ಬರ್ತದ, ಧರ್ಮ ನಿಮ್ಮ ಜೊತೆಗೆ ಬರ್ತದ, ಕೀರ್ತಿ ನಿಮ್ಮ ಜೊತೆಗೆ ಬರ್ತದೆ ಶರಣರ. ಅದಕ್ಕೆ ಮೂರನೇ ಗೆಳೆಯ ಅಂತ ತಿಳ್ಕೊಂಡು ಕರ್ಕೊಂಡು ಬರ್ತಾರ. ಹಾಗಾಗಿ ಇಲ್ಲಿ ಸದ್ಗುರು ಸಿದ್ಧಾರೂಢರು ಏನಂತ ತಿಳ್ಕೊಂಡಂದ್ರೆ ಇದು ಸತ್ತವರ ಕಥೆಯಲ್ಲ, ಇದು ಸತ್ತವರ ಕಥೆಯಲ್ಲ. ಜನನದ ಕುತ್ತದಲ್ಲಿ ಕುದಿ ಕುದಿದು ಕರ್ಮದ ಹೊತ್ತು ಹೋಗದೆ ಪುಂಡರ ಆಲಿಪ ಮತ್ತ ಮತಿಗಳ ಗೋಷ್ಠಿ ಎಲ್ಲ ಇದು. ಸತ್ಯ ಶರಣರು ತಿಳಿಯುವುದು ಪ್ರಭುಲಿಂಗ ಲೀಲೆ ಎನ್ನುವ ಹಾಗೆ ಸದ್ಗುರು ಸಿದ್ಧಾರೂಢರ ಪುರಾಣ ಅಂತದೈತೆ. ಅದಕ್ಕೆ ನಿನ್ನೆ ದಿವಸ ಲಿಂಗೈಕರಾದರು. ಆ ಲಿಂಗೈಕದ ಎರಡು ನುಡಿಗಳನ್ನು ಓದ್ತಾರೆ, ಮತ್ತು ಎರಡು ನುಡಿಗಳನ್ನು ಪ್ರಾರಂಭ ಮಾಡಿ ಮುಂದಿನ ಕಾರ್ಯ.